ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ರ ಅನ್ಕೊಂಡು ನಾನು ಕೂಡ ಆರಾಮಾಗಿದ್ದನು. ಇವತ್ತು ಬರೀ ರೆಸಿಪಿ ಯಾವ್ದು ಮಾಡೋದೈತಿ ಅಂತೇಳಿ ನೋಡೋಣ.
ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋಗಳನ್ನ ಯಾರು ಹೊಸದಾಗಿ ನೋಡಾಕತ್ತಿರಲಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ.
ನಮ್ಗೆ ಸಪೋರ್ಟ್ ಕೂಡ ಮಾಡ್ರಿ.
ಬರ್ರಿ, ಯಾವ ರೆಸಿಪಿ ಮಾಡಾಕತ್ತಾರ ನೋಡೋಣ ರೀ.
ರೆಸಿಪಿ ಮಾಡ್ಲಕ್ಕ ಏನೈತ್ರಲ್ಲ ಯಾವ ಪದಾರ್ಥಗಳು ಹತ್ತಾತೀವಿ ನೋಡೋಣ ಬರ್ರಿ. ನೋಡ್ರಿ, ನಾ ಏನತ್ತರ್ಲ ಅಲಸಂದಿ ಏನೈತ್ರಲ್ಲ ಇವಾಗ ಏನೈತ್ರಲ್ಲ ಕುದಿಸಿಟ್ಟುನು. ಆಮೇಲೆ ನೋಡ್ರಿ ಹಸಿ ಮೆಣಸಿನ್ಕಾಯಿ ತಗೊಂಡನು. ಇಲ್ಲಿ ಏನೈತ್ರಲ್ಲ ಕಡ್ಲಿ ಹಿಟ್ಟ, ಗರಂ ಮಸಾಲ, ಆಮೇಲೆ ಧನಿಯಾ ಪುಡಿ, ಎರಡು ಏನೈತ್ರಲ್ಲ ಉಳ್ಳಾಗಡ್ಡಿ ತಗೊಂಡನು. ಆಮೇಲೆ ಕೊತ್ತಂಬರಿ, ಕರಿಬೇವ. ಇಲ್ಲಿ ಏನೈತ್ರಲ್ಲ ಹಿಂಗ. ಆಮೇಲೆ ಏನಂತಾರಲ್ಲ, ಆಮೇಲೆ ಪೊಡ್ನಿಗೆ ಏನೈತ್ರಲ್ಲ ಜೀರಿಗೆ ಸಾಸ್ಮಿ ಏನು ಹಾಕೋತಾರಲ್ಲ ಅದನ್ನ ಇವಾಗ ತೋರ್ಸ್ಕೊಡ್ತಾನೆ ರೀ ನಿಮಗೆ. ಇದನ್ನೈತ್ರಲ್ಲ ಮುಂಚೆ ನಾವು ಸಣ್ಣಂಗೆ ಹೆರ್ಸ್ಕೊಂಡ್ ಬರ್ರಿ.
ಸುನಿತಾ ಏನು ಈ ರೆಸಿಪಿ ಮಾಡಾಕತ್ತಾರಲ್ಲ, ಭಾಳ ಜಲ್ದಿ ಆಕೈತಿ ನೋಡ್ರಿ. ಮಾಡಾಕೂತ್ರ ಏನಂತಾರಲ್ಲ, ಕೇವಲ 5 ನಿಮಿಷದಾಗ ಈ ರೆಸಿಪಿ ರೆಡಿ ಆಗಿಬಿಡ್ತೈತ್ರಿ. ಅದು ಯಾವ ರೆಸಿಪಿ ಏನಂತಂದ ಈ ವಿಡಿಯೋ ಕೊನೆ ತನಕ ನೋಡ್ರಿ, ಗೊತ್ತಾಕೈತಿ ಏನು ಮಾಡಾಕತ್ತಿ ಅನ್ನೋದ. ಈಗ ಏನಂತಿರಲ್ಲ ಉಳ್ಳಾಗಡ್ಡಿ ಕಟ್ ಮಾಡಾತಾಳ್ರಿ. ಅಗದಿ ಸಣ್ಣಂಗಿ ಉಳ್ಳಾಗಡ್ಡಿನ ಕಟ್ ಮಾಡ್ಕೋಬೇಕಾಕೈತಿ, ಕಟ್ ಮಾಡಾತಾಳ್ರಿ.
ಈಗ ಏನೈತ್ರಲ್ಲ ಗ್ಯಾಸನ್ನು ಚಾಲೂ ಮಾಡಿ ನೋಡ್ರಿ. ಒಂದು ಸಾಂದಾಗಷ್ಟು ಏನೈತ್ರಲ್ಲ ಕಡಾವಿಗೆ ಇಟ್ಟನು. ಈಗ ಏನೈತ್ರಲ್ಲ ಅದ್ರೊಳಗೆ ಸ್ವಲ್ಪ ನಮ್ಗೆ ಎಷ್ಟು ಆಗತ್ತೆ ಅಟ್ಟ ಎಣ್ಣೆ ತೊಗೊಂಡ್ರಿ. ಈ ಕಡೆ ಏನೈತ್ರಲ್ಲ ಏನು ಕಾಯಿ ತನಕ ಏನೈತ್ರಲ್ಲ ಈ ಕಡೆ ಏನೈತ್ರಲ್ಲ ನಾವು ರೆಡಿ ಮಾಡ್ಕೊಂಡ್ ಬರ್ರಿ. ನೋಡ್ರಿ, ಈಗ ಏನೈತ್ರಲ್ಲ ಉಳ್ಳಾಗಡ್ಡಿ ಸಣ್ಣಗೆ ಹೇರ್ಚಿಟ್ಟಿನಿ ಇಲ್ರ, ಅದನ್ನ ಈಗ ಹಾಕ್ಲಾತೀನಿ ನೋಡ್ರಿ. ಇದು ಕರ್ಬೇವಿನ ತಾಪ್ಲಿ, ಇದನ್ನು ಏನೈತ್ರಲ್ಲ ಸಣ್ಣಗೆ ಹೇರ್ಚಬೇಕು. ಅದನ್ನು ನೋಡ್ರಿ, ಅದನ್ನು ಹಾಕಿನು. ಇದೇನೈತ್ರಲ್ಲ ಕೊತ್ತಂಬರಿ. ಈಗ ಏನೈತ್ರಲ್ಲ ಒಂದು ಸ್ವಲ್ಪ ಹಿಂಗೆ ಹಾಕೊಂಡ್ರಿ. ನೋಡ್ರಿ, ಹಸಿ ಮೆಣಸಿನ್ಕಾಯಿ ಏನೈತ್ರಲ್ಲ ಒಂದು 5-6 ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ವಿ. ಈ ಸಣ್ಣಗೆ ಜಜ್ಜಿದ್ದು, ಅಗದಿ ಭಾಳ ಸಣ್ಣ ಮಾಡಂಗಿಲ್ಲ. ಒಂದು ಸ್ವಲ್ಪ ನೋಡ್ರಿ ಈ ಥರ ಮಾಡ್ಕೋಬೇಕು. ಈಗ ಏನಂತಾರಲ್ಲ ತರಿ ತರಿಯಾಗಿ ಸ್ವಲ್ಪ ಮಾಡ್ಕೊಂಡು ಸಣ್ಣಗೆ ಜಜ್ಜಬೇಕು. ಈಗ ಏನೈತ್ರಲ್ಲ ಮೆಣಸಿನ್ಕಾಯಿನೂ ಹಾಕಿ ನೋಡ್ರಿ. ಇದು ಏನೈತ್ರಲ್ಲ ರುಚಿ ತಕ್ಕಷ್ಟ ಉಪ್ಪು ಹಾಕೊಂಡ್ರಿ. ಇಲ್ಲಿ ನೋಡ್ರಿ ಕಡಲೆ ಹಿಟ್ರಿ. ಕಡಲೆ ಹಿಟ್ಟು ಏನೈತ್ರಲ್ಲ ಈ ಚಮಚಲೆ 2 ಚಮಚ ಹಾಕೋತೀನಿ. ಕಡಿಮೆ ಬಿತ್ತಂದ್ರೆ ಏನೈತ್ರಲ್ಲ ಮತ್ತೆ ರಿಟರ್ನ್ ನಾವು ಹಾಕೊಳಕ್ ಬರ್ತೈತಿ. ಇವಾಗ ಏನೈತ್ರಲ್ಲ ಹಿಟ್ಟ ಅಷ್ಟೇ ಸಾಕ್ರಿ. ಇದ್ರಾಗ ಏನೈತ್ರಲ್ಲ ಒಂದು ಸ್ವಲ್ಪ ಅಜ್ವಾನ್ ಒಗ್ಯನ್ರಿ. ಈ ಥರ ತಿಕ್ಕಿ ಒಗ್ಯನ್ರಿ, ಯಾಕಂದ್ರೆ ಸ್ವಲ್ಪ ಘಮ ಬರ್ತೈತಿ ಅಂತ ಈ ಥರ ತಿಕ್ಕಬೇಕು. ಇವಾಗ ಏನೈತ್ರಲ್ಲ ಒಂದು ಬರೀ ಎಲ್ಲ ಕಲ್ಸೋನು.
ನೋಡ್ರಿ, ಇದ್ರಾಗ ಏನೈತಿ ನೀರಿನ ಅವಶ್ಯಕತೆ ಬಿದ್ರಂದ್ರ ಒಂದ್ ಸ್ವಲ್ಪ ನೀರ್ ಹಾಕೋಬಹುದು. ಇವಾಗ ನನಗೇನ ನೀರಿನ ಅವಶ್ಯಕತೆ ಇಲ್ಲ ನೋಡ್ರಿ. ಒಂದ್ ಸ್ವಲ್ಪ ಏನೈತ್ರಲ್ಲ ಸ್ವಲ್ಪ ಧನಿಯಾ ಪುಡಿ ಹಾಕೊಂಡ್ರಿ. ಆಮೇಲೆ ಏನಂತಾರಲ್ಲ ಒಂದ್ ಸ್ವಲ್ಪ ಆಗಷ್ಟು ಏನೈತ್ರಲ್ಲ ಗರಂ ಮಸಾಲ ಹಾಕೊಂಡ್ರಿ. ಇವಾಗ ಏನಂತಾರಲ್ಲ ಕಲ್ಸುನು. ಈ ಕಡೆ ಏನೈತ್ರಲ್ಲ ಎಣ್ಣೆ ಕಾಯ್ಲಾಕತೈತಿ. ಇವಾಗ ಇದನ್ನ ರೆಡಿ ಮಾಡ್ಕೊಂಡ್ರಿ. ನೋಡ್ರಿ, ಇನ್ನೊಂದ್ ಸ್ವಲ್ಪ ಕಮ್ಮಿ ಬಿದ್ದಿತ್ತು. ನಾ ಏನಂತಾರಲ್ಲ ಒಂದ್ ಸ್ವಲ್ಪ ಕಡ್ಲೆ ಹಿಟ್ಟು ಹಾಕೊಂಡ್ರಿ. ಮತ್ತ ನೋಡ್ರಿ, ಒಂದ್ ಸ್ವಲ್ಪ ಉಪ್ಪುನು ಕಡಿಮೆ ಆಗೈತಿ, ಒಂದ್ ಸ್ವಲ್ಪ ಉಪ್ಪು ಜಾಸ್ತಿ ಹಾಕೊಳತ್ತೀನಿ ನೋಡ್ರಿ. ನೋಡ್ರಿ, ಇದ್ರಾಗೇನ ನೀರಿನ ಅವಶ್ಯಕತೆ ಅಂತೂ ಇಲ್ಲ. ಇವಾಗ ಏನಂತಾರಲ್ಲ ಸಣ್ಣ ಸಣ್ಣ ವಡೆ ಮಾಡ್ಕೊಂಡ್ರಿ. ಈ ತರ ಉಂಡೆ ಮಾಡ್ಕೊಳ್ರಿ. ಉಂಡೆ ಮಾಡ್ಕೊಂಡ್ ಏನಂತಾರಲ್ಲ ಈ ತರ ಒಂದ್ ಸ್ವಲ್ಪ ಒತ್ಬೇಕ್ರಿ ನೋಡ್ರಿ. ಇವಾಗ ಏನಂತಾರಲ್ಲ ಇನ್ನೊಂದು ಉಂಡೆ ಮಾಡ್ಕೊಂಡ್ರಿ. ಈಗ ನೋಡ್ರಿ, ಇದೇ ತರ ಎಲ್ಲಾನು ಏನಂತಾರಲ್ಲ ಮಾಡಿ ಇಟ್ಕೋಬೇಕು. ಆಮೇಲೆ ಏನಂತಾರಲ್ಲ ಎಣ್ಣೆನೂ ಕಾದಿರ್ತೈತಿ, ಎಣ್ಣೆಯಾಗ ಹುರ್ಕೊಳಕ್ ಬರ್ತೈತಿ. ಇವಾಗ ಏನಂತಾರಲ್ಲ ಇದನ್ನೆಲ್ಲ ಮಾಡೋಣ್ರಿ. ಈಗ ಮಾಡಿ ಇಟ್ಕೊಂಡ್ರಿ ಇವನ್ನ. ಒಂದ್ ಸ್ವಲ್ಪ ಭಾಳ ಕೈಗೆ ಹತ್ಲಾಯ್ತಂದ್ರ ಒಂದ್ ಸ್ವಲ್ಪ ನೀರ್ ತಗೋರಿ. ಈ ತರ ನೀರ್ ಹಚ್ಚಿ ನೀವು ಈ ತರ ಉಂಡೆ ಮಾಡ್ಕೋಬಹುದು. ಎಲ್ಲ ಎಣ್ಣೆನೂ ಹಚ್ಚಿದ್ರು ಬರ್ತೈತಿ. ಇವಾಗ ನೋಡ್ರಿ, ಈ ರೀತಿಯಾಗಿ ಮಾಡಿಟ್ಟು ನೋಡ್ರಿ ನಾನು. ಈಗ ಏನೈತರಲ್ಲ ಕರಿಬೇಕು ಇವನ, ಈ ಒಂದೊಂದಾಗಿ ಬಿಡೋಣ ಬರ್ರಿ. ಎಣ್ಣೆನೂ ಕಾದೈತ್ರಿ ನೋಡ್ರಿ. ವಡೆ ಎಷ್ಟ್ ಭಾರಿ ಕಾಣ್ಲತ್ತಾವ ನೋಡ್ರಿ. ಖರೆ ಇನ್ನ ಇವು ಕರಿಬೇಕ್ರಿ, ಚಲೋ ತಂಗಿ ಕರಿಬೇಕು ನಾವು.
ನೋಡ್ರಿ, ಅಲಸಂದಿ ವಡಿ ಅಂತೂ ಎಷ್ಟ್ ಮಸ್ತ್ ಕಾಣ್ಲತ್ತಾವು. ಇವಾಗ ಏನೈತ್ರಲ್ಲ, ಇನ್ನೊಂದ್ ಸ್ವಲ್ಪ ಇವು ಚಲೋ ತೆಂಗ್ ಫ್ರೈ ಆಗ್ಲಿ. ಇವಾಗ ನೋಡ್ರಿ, ಅಲಸಂದಿ ವಡಿ ಅಂತೂ ಮಸ್ತ್ ಫ್ರೈ ಆಗ್ಯಾವು. ಇವಾಗ ಏನೈತ್ರಲ್ಲ ತೆಗಿಯೋಣ್ರಿ. ಹಚ್ಚದ ಮಾತು ಹಿಂಗಾಕತ್ ನೋಡ್ರಿ. ಈಗೇನೈತ್ರಲ್ಲ ಮತ್ತೊಂದ್ ಕೈ ಬಿಡೋಣ್ರಿ. ನಮ್ ಕಡೆ ಅಂತೂ ಗಾಳಿ ಅಂತೂ ಅಷ್ಟ್ ಜೋರ್ ಬಿಟ್ಟೈತ್ರಿ ಹೊರಗಡೆ. ಹೊರಗಡೆ ಗಾಳಿ ಎಲ್ಲ ಏನೈತ್ರಲ್ಲ ಒಳಗ ಬರ್ಲಾತತಿ. ಗ್ಯಾಸ್ ಅಂತೂ ಹತ್ಲ್ಯೋ ಬ್ಯಾಡೋ ಹತ್ಲ್ಯೋ ಬ್ಯಾಡೋ ಅನ್ನತತಿ.
ಇದೇ ಥರನಾಗಿ ಏನೈತ್ರಲ್ಲ ಎಲ್ಲ ವಡೆಗಳನ್ನ ಏನೈತ್ರಿ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ಏನಂತಾರಲ್ಲ ವಡೆ ಅಂತರು ಅದು ನೋಡ್ರಿ. ಇವಾಗ ಏನೋ ಅಷ್ಟೇ ಏನಂತಾರಲ್ಲ ಫ್ರೈ ಮಾಡ್ಕೊಂಡ್ರೆ ವಡೆ ಅಂತರು ರೆಡಿ. ನೋಡ್ರಿ, ಅಲಸಂದಿ ವಡೆ ಅಂತೂ ಮಸ್ತ್ ಆಗ್ಯಾವ, ಸೂಪರ್ ಆಗ್ಯಾವ, ಎಷ್ಟ್ ಭಾರಿ ಆಗ್ಯಾವ ನೋಡ್ರಿ. ಇದೇನಾ ಕೇವಲ ಏನಂತಾರಲ್ಲ 5 ನಿಮಿಷದಲ್ಲಿ ರೆಡಿ ಆಗುವಂತ ಅಲಸಂದಿ ವಡೆ. ಇದೇನಂತಾರಲ್ಲ ಅಲಸಂದಿ ಅಂದ್ರ ಕುದ್ಸ್ಕೊಳ್ಳೋದು ಅಷ್ಟ ಲೇಟ್ ಆಕತಿ. ಮತ್ ಕುದ್ ಮೇಲೆ ಏನಂತಾರಲ್ಲ 5 ನಿಮಿಷದಲ್ಲಿ ನಾವು ರೆಡಿ ಮಾಡ್ಬೋದು. ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಎಲ್ಲಾರು ತಿನ್ಬಹುದು. ಮತ್ತ್ ಇದೇನಂತಾರಲ್ಲ ಚಪಾತಿ ಕೂಡ ಆಗಲಿ ರೊಟ್ಟಿ ಕೂಡ ತಿನ್ಬಹುದು. ಯಾವ್ದೋ ಬೇಕು ಇದು ಬೇಕೇನಲ್ಲ ಎಲ್ಲಾತ್ರ ಕೂಡ ರುಚಿ ಆತತಿ. ಈಗ ನೋಡ್ರಿ ಎಷ್ಟ್ ಮಸ್ತ್ ಆಗ್ಯಾವ. ನಿಮಗೆ ಒಮ್ಮೆ ಮಾಡಿ ನೋಡ್ರಿ ಹೆಂಗ್ ಆಗೈತಿ ಅಂತೇಳಿ ನನಗ ಕಮೆಂಟ್ ಬಾಕ್ಸ್ ಒಳಗ ತಿಳಿಸ್ಕೊಡ್ರಿ.
ನೋಡ್ರಿ, ಎಲ್ಲ ವಡಿ ಮಾಡೋದಂತೂ ಅದು ನೋಡ್ರಿ, ಇದ ಲಾಸ್ಟ್ ಇತ್ತು, ಇದು ಕೂಡ ಲಾಸ್ಟ್ ಮುಗಿಸ್ಕೊಂಡಿವು. ಇಲ್ಲಿ ನೋಡ್ರಿ ವಡಿ ತಯಾರಾಗ್ಯಾವ ನೋಡ್ರಿ, ಅಲಸಂದಿ ವಡಿ ನೋಡ್ರಿ.
ವಡಿ ಅಂತೂ ರೆಡಿ ಆಗ್ಯಾವು. ಈಗೇನು ವಡಿ ಹತ್ರಲೆ ಯಾವ ಥರ ಆಗೈತೆ ನೋಡೋಂಗಪ್ರಿ. ನೋಡ್ರಿ ನೋಡ್ರಿ, ಎಣ್ಣಿನೂ ಭಾಳ ಹಿಡ್ಕೊಳಂಗಿಲ್ಲ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಅಲಸಂದಿ ವಡಿ ಮಸ್ತ್ ಆಗ್ಯಾವು. ಇವಾಗ ರುಚಿ ನೋಡಂಗಪ್ರಿ, ಮಸ್ತ್ ಆಗ್ಯಾವು. ನೀವು ಕೂಡ ಮಾಡ್ರಿ. ಈ ಅಲಸಂದಿ ವಡಿ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಕಮೆಂಟ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ. ನಮಸ್ತೆ.